ಮನೆಯಲ್ಲಿ ರಾಮು, ಅವನ ಹೆಂಡತಿ ಸೀತಾ ಮತ್ತು ತಾಯಿ ಶೋಭಾ ಒಟ್ಟಿಗೆ ವಾಸಿಸುತ್ತಿದ್ದರು. ಅದೊಂದು ಸುಂದರ ಸಂಜೆ. ಸೀತಾ ಅಡುಗೆ ಮನೆಯಲ್ಲಿ ರಾತ್ರಿಯ ಅಡುಗೆ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಳು. ತರಕಾರಿ ಹಚ್ಚುವ ಸದ್ದು, ಕುಕ್ಕರ್ ವಿಸಿಲ್ನ ಶಬ್ದ ಅಡುಗೆ ಮನೆಯನ್ನು ತುಂಬಿತ್ತು. ಅದೇ ಸಮಯದಲ್ಲಿ ಹಾಲಿನಲ್ಲಿ ಸೋಫಾದ ಮೇಲೆ ಕುಳಿತಿದ್ದ ಶೋಭಾ ಅವರಿಗೆ ಇದ್ದಕ್ಕಿದ್ದಂತೆ ಚಹಾ ಕುಡಿಯಬೇಕೆಂಬ ಆಸೆಯಾಯಿತು.
ಆಹಾ, ಈ ಸಂಜೆ ಹೊತ್ತು ಒಂದು ಬಿಸಿ ಬಿಸಿ ಶುಂಠಿ ಚಹಾ ಕುಡ್ದ್ರೆ ಎಷ್ಟು ಚೆನ್ನಾಗಿರುತ್ತೆ!
ಅವರು ನಿಧಾನವಾಗಿ ಅಡುಗೆ ಮನೆಯತ್ತ ನೋಡಿ ಪ್ರೀತಿಯಿಂದ ಸೀತಾಳನ್ನು ಕರೆದರು.
ಸೀತಾ, ಸೀತಮ್ಮ!
ಹೇಳಿ ಅತ್ತೆ. ಏನಿಲ್ಲ ಕಂದ, ಒಂದು ಕಪ್ ಚಹಾ ಮಾಡಿಕೊಡ್ತೀಯಾ? ಯಾಕೋ ಗಂಟಲು ಒಣಗಿದಂತಾಗಿದೆ.
ಸೀತಾ ಒಂದು ಕಡೆ ಒಗ್ಗರಣೆ ಹಾಕುತ್ತಾ ಇನ್ನೊಂದು ಕಡೆ ಹಿಟ್ಟು ಕಲಸುತ್ತಿದ್ದಳು. ಅವಳ ತಲೆಯಲ್ಲಿ ರಾತ್ರಿಗೆ ಏನೇನು ಮಾಡಬೇಕು ಎಂಬ ಯೋಚನೆಗಳು ಓಡುತ್ತಿದ್ದವು.
ಖಂಡಿತ ಅತ್ತೆ, ಈಗಲೇ ಮಾಡಿಕೊಡುತ್ತೇನೆ. ಒಂದೇ ಒಂದು ನಿಮಿಷ, ಈ ಒಗ್ಗರಣೆ ಸೀದು ಹೋಗುತ್ತೆ.
ಹೀಗೆ ಹೇಳಿ ಸೀತಾ ತನ್ನ ಕೆಲಸದಲ್ಲಿ ಮತ್ತೆ ಮುಳುಗಿ ಹೋದಳು. 5 ನಿಮಿಷ 10 ನಿಮಿಷವಾಯಿತು. ಅಡುಗೆ ಕೆಲಸದ ಒತ್ತಡದಲ್ಲಿ ಅವಳಿಗೆ ಚಹಾ ಮಾಡುವ ವಿಷಯವೇ ಮರೆತು ಹೋಯಿತು. ಅಷ್ಟರಲ್ಲಿ ಆಫೀಸಿನಿಂದ ದಣಿದು ರಾಮು ಮನೆಗೆ ಬಂದ. ಬಾಗಿಲು ತೆರೆದಾಗ ಅವನಿಗೆ ತಾಯಿಯ ಮುಖದಲ್ಲಿ ಬೇಸರ ಕಂಡಿತು.
ಅಮ್ಮ, ಯಾಕೆ? ಏನಾಯ್ತು? ಯಾಕೋ ಮುಖ ಸಪ್ಪಗಿದೆ?
ಏನಿಲ್ಲ ಕಣೋ, ವಯಸ್ಸಾಯ್ತು. ಈಗ ಯಾರಿಗೂ ನಮ್ಮ ಚಿಂತೆ ಇಲ್ಲ. ಒಂದು ಚಹಾ ಕೇಳಿದ್ದೆ, ಅದೂ ಸಿಗ್ಲಿಲ್ಲ. ನಮ್ ಕಾಲದಲ್ಲಿ ಮನೆಗೆ ಯಾರೇ ಬರ್ಲಿ, ಕೇಳಿದ ತಕ್ಷಣ ಬಿಸಿ ಬಿಸಿ ಕಾಫಿ, ಚಹಾ ಮಾಡಿಕೊಡ್ತಿದ್ದೆವು. ಕಾಲ ಬದಲಾಯ್ತಪ್ಪ.
ತಾಯಿಯ ಈ ಮಾತುಗಳು ರಾಮುವಿನ ಮನಸ್ಸಿಗೆ ಚುಚ್ಚಿದವು. ಸೀತಾ ನನ್ನ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲವೇ? ಒಂದು ಕಪ್ ಚಹಾ ಕೊಡಲು ಅವಳಿಗೆಷ್ಟು ಕಷ್ಟ ಎಂದು ಅವನಿನ ಸಿಟ್ಟು ಬಂತು. ಅವನು ನೇರವಾಗಿ ಅಡುಗೆ ಮನೆಗೆ ನಡೆದ. ಅಲ್ಲಿ ಸೀತಾ ಬೆವರುತ್ತಾ ಅಡುಗೆ ಮಾಡುತ್ತಿದ್ದಳು.
ಸೀತಾ, ನಿನಗೇನು ಅಮ್ಮನ ಮೇಲೆ ಸ್ವಲ್ಪವೂ ಕಾಳಜಿ ಇಲ್ಲವೇ? ಅವರು ಚಹಾ ಕೇಳಿದ್ದು ನಿನ್ನ ಕಿವಿಗೆ ಬೀಳಲಿಲ್ಲವೇ? ದಿನವಿಡೀ ಕೆಲಸ ಮಾಡಿ ಬಂದರೆ ಮನೆಯಲ್ಲಿ ನೆಮ್ಮದಿ ಬೇಡವೇ?
ರಾಮುವಿನ ಹಠಾತ್ ಆರೋಪಕ್ಕೆ ಸೀತಾಳಿಗೆ ಆಘಾತವಾಯಿತು. ಅವಳ ಕಣ್ಣಲ್ಲಿ ನೀರು ತುಂಬಿತು.
ರಾಮು, ಯಾಕಿಷ್ಟು ಜೋರಾಗಿ ಮಾತಾಡ್ತೀರಾ? ನಾನ್ ಬೇಕಂತ್ಲೇ ಮಾಡ್ಲಿಲ್ಲ. ಅಡ್ಗೆ ಕೆಲ್ಸದ ಒತ್ತಡದಲ್ಲಿ ಮರ್ತೋಯ್ತು. ಒಂದೇ ಸಾರಿ 10 ಕೆಲ್ಸ ಮಾಡುವಾಗ ಹೀಗಾಗ್ತದೆ.
ಏನು ಮರೆತು ಹೋಯಿತೆ? ಅಮ್ಮನ ವಿಷಯದಲ್ಲಿ ಮಾತ್ರ ನಿನಗೆಲ್ಲ ಮರೆತು ಹೋಗುತ್ತದೆ. ನಿನಗೆ ಅವರ ಮೇಲೆ ಪ್ರೀತಿ ಇದ್ದರೆ ಮರೆಯುತ್ತಿರಲಿಲ್ಲ.
ಇವರ ಜಗಳದ ಸದ್ದು ಕೇಳಿ ಶೋಭಾ ಅವರು ಅಡುಗೆಮನೆಗೆ ಬಂದರು.
ಅಯ್ಯೋ ರಾಮು, ನಿಲ್ಲಿಸೋ ನಿನ್ನ ಜಗಳ. ಯಾಕೆ ಸುಮ್ಮನೆ ಅವಳನ್ನು ಬೈಯುತ್ತೀಯಾ? ಪಾಪ, ಅವಳು ಬೆಳಗ್ಗಿನಿಂದ ಸಂಜೆಯವರೆಗೂ ಮನೆಯಲ್ಲಿ ದುಡಿಯುತ್ತಾಳೆ. ನಾನೇ ಸ್ವಲ್ಪ ಹೊತ್ತು ಕಾಯಬೇಕಿತ್ತು.
ಆದರೆ ಅಮ್ಮ, ಅವಳು ನಿನಗೆ.
ನಾನು ಸುಮ್ಮನೆ ಬೇಸರದಲ್ಲಿ ಹಾಗೆ ಹೇಳಿದೆ ಅಷ್ಟೇ. ಸೀತಾ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಅವಳು ಬ್ಯುಸಿಯಾಗಿದ್ದರಿಂದ ತಡವಾಯಿತೇ ಹೊರತು ನನ್ನ ಮೇಲೆ ಕೋಪದಿಂದಲ್ಲ. ನೀನು ತಪ್ಪು ತಿಳಿದುಕೊಂಡಿದ್ದೀಯಾ.
ತಾಯಿಯ ಮಾತುಗಳನ್ನು ಕೇಳಿ ರಾಮುವಿಗೆ ತನ್ನ ತಪ್ಪಿನ ಅರಿವಾಯಿತು. ಸೀತಾಳನ್ನು ಅರ್ಥಮಾಡಿಕೊಳ್ಳದೆ ಅವಳ ಮೇಲೆ ಕೂಗಾಡಿದ್ದಕ್ಕೆ ಅವನಿಗೆ ನಾಚಿಕೆಯಾಯಿತು. ಅವನು ಸೀತಾಳ ಬಳಿ ಹೋಗಿ ಅವಳ ಕೈ ಹಿಡಿದುಕೊಂಡ. ಕ್ಷಮಿಸು ಸೀತಾ, ನಾನು ನಿನ್ನನ್ನು ತಪ್ಪು ತಿಳಿದುಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ಸೀತಾ ಕಣ್ಣೀರೊರೆಸಿಕೊಂಡು ಮುಗುಳ್ನಕ್ಕಳು.
ಪರವಾಗಿಲ್ಲ ರಾಮು, ಇನ್ನು ಮುಂದೆ ಏನಾದರೂ ಹೇಳುವ ಮೊದಲು ಒಮ್ಮೆ ಯೋಚಿಸಿ. ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರೆ ಸಾಕು, ಬೇರೇನೂ ಬೇಡ. ಸರಿ ಸರಿ, ಜಗಳವೆಲ್ಲ ಮುಗೀತಲ್ಲ, ಈಗ ನಾವೆಲ್ಲರೂ ಸೇರಿ ಚಹಾ ಮಾಡೋಣ. ನಾನೇ ಶುಂಠಿ ಜಜ್ಜಿಕೊಡುತ್ತೇನೆ.
ನಂತರ ಮೂವರು ಒಟ್ಟಿಗೆ ನಗುತ್ತಾ ಅಡುಗೆ ಮನೆಗೆ ಹೋದರು. ರಾಮು ನೀರು ಇಟ್ಟ. ಸೀತಾ ಚಹಾಪುಡಿ ಹಾಕಿದಳು. ಶೋಭಾ ಶುಂಠಿ ಜಜ್ಜಿಕೊಟ್ಟರು. ಮೂವರೂ ಜತೆಯಲ್ಲಿ ಕುಳಿತು ಬಿಸಿ ಬಿಸಿ ಚಹಾ ಸವಿದರು. ಆ ಒಂದು ಸಣ್ಣ ಘಟನೆ ಮನೆಯಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳದಿದ್ದರೆ ಸಣ್ಣ ವಿಷಯವೂ ಎಷ್ಟು ದೊಡ್ಡ ಸಮಸ್ಯೆಯಾಗಬಹುದು ಎಂಬುದನ್ನು ಅವರಿಗೆ ಕಲಿಸಿತು.